It is up fam, I so welcome back to my vlog guys. ಇವತ್ತು ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮನೆಯಿಂದ. ಬೆಳಗ್ಗೆ ನಾನು ಸ್ಕೂಲ್ಗೆ ಹೋಗಿದ್ದೆ. ಸ್ಕೂಲ್ಗೆ ಹೋಗಿ ಬಂದೀಗ ಫ್ರೆಶ್ ಅಪ್ ಆಗಿ ಬಟ್ಟೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಎಷ್ಟೊಂದು ದಿನ ಆಗಿತ್ತು ವೀಡಿಯೋ ಹಾಕಿ. ಈ ವರ್ಷದ್ದು ಮೊದಲನೇ ವೀಡಿಯೋ ಅಂತ ಅಂದ್ಕೊಂಡಿದ್ದೀನಿ, ನೋಡ್ತೀನಿ, ಹೇಳ್ತೀನಿ ಆಮೇಲೆ. ಮೊದಲನೇ ವೀಡಿಯೋ ಅನಿಸುತ್ತೆ. ನೆನ್ನೆ ಸಂಕ್ರಾಂತಿ ಹಬ್ಬ ಆಚರಿಸಿದ್ವಿ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕಂಟೆಂಟ್ ಇದ್ದರೂ ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಈಗಿಂದ ಮಾಡ್ಕೊಂಡು ಹೋಗ್ತೀನಿ, ಅದೆಲ್ಲ ಹೇಳ್ಬಾರ್ದು, ಮಾಡಬೇಕು ಅಂತ. ಈಗಿಂದ ವೀಡಿಯೋ ಹಾಕ್ತೀನಿ ನಿಮಗೆ. ಬನ್ನಿ, ಈಗ ನಾನು ಓದ್ಕೊಳ್ಳೋದಿದೆ. ಅದಕ್ಕಿಂತ ಮುಂಚೆ ಒಂದು ಡ್ರಾಯಿಂಗ್ ಬರೆದಿದ್ದು, ಡ್ರಾಯಿಂಗ್ ಬರೀಬೇಕು. ಆಮೇಲೆ ರಟ್ ಕೂಡ ಮಡ್ಚಾಕಬೇಕು. ಇವತ್ತು ರಟ್ಟು ಒಂದು ಸ್ವಲ್ಪ ಜಾಸ್ತಿ ಆಗಿದೆ, ಸ್ಟೋರೇಜ್ ಆಗಿದೆ, ಅದಕ್ಕೇ ಅದನ್ನು ಮಾರಿ. ಆಮೇಲೆ ಖಾರದ ಪುಡಿಯನ್ನು ಮಿಲ್ ಮಾಡಿಸಿದ್ದಾರೆ, ಅದನ್ನು ವೀಡಿಯೋ ಕೂಡ ಮಾಡಲಿಲ್ಲ. ಇವತ್ತು ಮಿಲ್ ಮಾಡಿಸ್ಬೇಕು, ಹುರ್ದು ಇಟ್ಕೊಂಡಿದ್ದೀವಿ ಎಲ್ಲನೂ. ಬನ್ನಿ, ಅದನ್ನು ಮಾಡಿಬಿಟ್ಟು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾನು ಡೈಲಿ ವ್ಲಾಗ್ಸ್ ಹಾಕ್ತೀನಿ, ಈಗಿಂದ ಹಾಕೋಕ್ಕೆ ಶುರು ಮಾಡ್ತೀನಿ. ಬನ್ನಿ, ರಟ್ನೆ ಎತ್ತಿ ಮಡ್ಚೋಣ ಬೇಗ. ಓಕೆ ಫ್ಯಾಮ್, ಸೊ ಫೈನಲಿ ರಟ್ಟೆಲ್ಲ ಎತ್ತು ಮಡ್ಚಾಕಿದ್ದೀನಿ ಒಳಗೆ. ನಾನು ಫಸ್ಟು ಬೇರೆ ರಟ್ಟು ಎತ್ಕೊಂಡಿದ್ದೆ, ಇದು ಬಿಂಗೋ ರಟ್ಟು ಎತ್ಕೊಂಡಿದ್ದೆ. ಅದು ಜಾಸ್ತಿ ಇತ್ತು ರಟ್ಟು, ಅದಕ್ಕೇ ಬೇರೆ ಹಾಕಿ ಈಗ ಚೇಂಜ್ ಮಾಡಿದ್ದೀನಿ. ಇಲ್ಲಿ ಓಪನ್ ಆಯ್ತಿದೆ, ಬೇಗನೆ ಹೋಗಿ ಕೊಟ್ಬಿಟ್ಟು ಬಂದು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ. ಇದೇ ಫಸ್ಟ್ ನನಗೆ ಇಷ್ಟೊಂದು ರಟ್ಟು ತುಂಬಿರೋದು ಒಂದೇ ರಟ್ಟೊಳಗೆ, ಅಂದರೆ ತುಂಬಿದ್ದೀನಿ, ಬಟ್ ಈ ಸತಿ ಒಂದು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ಆಮೇಲೆ ರಟ್ಟು ಕೂಡ ಅಗಲ ಇದೆ. ಬನ್ನಿ, ಈಗ ತಗೊಂಡೋಗಿ ಕೊಟ್ಬಿಟ್ಟು ಬಂದು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ಯಾಮ್, ಸೊ ಫೈನಲಿ ನಾನು ರಟ್ ಕೊಟ್ಬಿಟ್ಟು ಬಂದ್ವಿ ಅಂತ ಹೇಳೋಕ್ಕಾಗಲ್ಲ. ರಟ್ ಕೊಡಲಿಲ್ಲ, ಅಂಗಡಿ ತೆಗೆದಿರಲಿಲ್ಲ. ನಾನು ಹೋದ ಸತಿ ಅದು ಏನೋ ಹೆಂಗೆ ಮುಂಚಿತವಾಗಿ ಫೋನ್ ಮಾಡಿ ಕೇಳ್ತಿದ್ದೆ ನಾನು, ತೆಗ್ದಿದ್ರೆ ಅಂಗಡಿ ಆಮೇಲೆ ಹೋಯ್ತಿದ್ವಿ ನಾವು, ತೆಗ್ದಿದ್ರೆ ಹೋಯ್ತಿದ್ವಿ, ಇಲ್ಲಾಂದರೆ ಹೋಯ್ತಿರ್ಲಿಲ್ಲ. ಇದೇ ಫಸ್ಟು ನಾವು ಏನೋ ರಟ್ಟು ಬಾಗ್ಲಾಕಿದೆ ಅಂತ ಬಂದಿದ್ದು. ನಾನು ಈ ಸತಿ ಕೇಳೋದೇ ಮರ್ತ್ಕೊಂಡೆ.
ಬನ್ನಿ, ಇವಾಗ ಡ್ರಾಯಿಂಗ್ ಮಾಡೋದಿದೆ, ಡ್ರಾಯಿಂಗ್ ಮಾಡಬೇಕು. ನನ್ನ ತಂಗಿನೂ ಓದ್ಕೋತಿದ್ದಾಳೆ. ನಾ ಈಗ ಮಿಲ್ ಮಾಡ್ಸೋಕೆ ಹೋಗ್ಬೇಕು. ನೋಡೋಣ, ನಾನು ಹೋಗ್ಬೇಕಂದ್ರೆ ನಾನೇ ಹೋಗ್ಬೇಕಾಗುತ್ತೆ, ಇಲ್ಲ ಅವಳು ಅಪ್ಪ ಯಾರು ಹೇಳ್ತಾರೋ ಅವ್ರು ಒಯ್ತಾರೆ. ನಾನು ಈಗ ಬರ್ಕೋಬೇಕು. ಏನಿಲ್ಲ, ಒಂದು ಎರಡು ಎರಡು ಹೋಮ್ವರ್ಕ್, ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ ನೋಡಬೇಕು, ಬರೀಬೇಕು. ಆಮೇಲೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಡೈಲಿ ವ್ಲಾಗ್ಸ್ ಹಾಕ್ತೀನಿ. ನೀವು ಟೈಮ್ ಸಿಕ್ತು ಅಂದರೆ ನಮ್ಮ ವ್ಲಾಗ್ಸ್ ನೋಡ್ಬೋದು. ಬನ್ನಿ, ಇವಾಗ ಬರ್ಕೋಬೇಕು. ಒಂದು ಲ್ಯಾಬ್ ಡ್ರಾಯಿಂಗ್ ಇದೆ. ನಾನು ಓದುವ ಶುಕ್ರವಾರ ಡ್ರಾಯಿಂಗ್ ಬುಕ್ ತಗೊಂಡೋಗಿರಲಿಲ್ಲ, ಅದಕ್ಕೇ ಬಿಡಿಸ್ಕೊಂಡು ಬಾ ಮನೇಲೇ ಅಂತಂದಿದ್ರು. ಅದಕ್ಕೇ ಬಿಡಿಸ್ತಾ ಇದ್ದೀನಿ. ಬಿಡಿಸ್ಕೊಂಡು ತೊಗೊಂಡೋಗಿ ಕೊಟ್ಟು ನಾಳೆ ಕರೆಕ್ಷನ್ ಮಾಡಬೇಕು. ಕರೆಕ್ಷನ್ ಮಾಡಿಸಿ ನಿಮಗೆ ತೋರಿಸ್ತೀನಿ ಮಾರ್ಕ್ಸ್ ಎಷ್ಟು ಕೊಟ್ಟಿದ್ದಾರೆ ನನಗೆ ಅಂತ. ಆ್ಯಂಡ್ ಡ್ರಾಯಿಂಗ್ ಕೂಡ ತೋರಿಸ್ತೀನಿ. ಈಗ ಬನ್ನಿ ನೋಡೋಣ ಏನಾಗುತ್ತೆ ಅಂತ. ನಾವು ಅಪ್ಪ ಏನಾದ್ರು ನನ್ನ ಕರೆದ್ರೆ ನಾವು ಹೋಗ್ಬೇಕಾಗುತ್ತೆ. ನಾನು ದಿನ ಈಗೀಗ ಏನೋ ಒಂದು ಸ್ವಲ್ಪ ಓದೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಅದಕ್ಕೇ ಏನೋ ವೀಡಿಯೋಸ್ಗಳು ಹಾಕೋಕ್ಕೈತಲ್ಲ. ಆಮೇಲೆ ನನಗೆ ಕಂಟೆಂಟ್ ಕೂಡ, ಕಂಟೆಂಟ್ ಇದ್ರೂ ವೀಡಿಯೋ ಮಾಡ್ಬೇಕು ಅನ್ಸಿದ್ರು ನಾವು ವೀಡಿಯೋ ಮಾಡ್ತಾಯಿಲ್ಲ. ಏನಕ್ಕಂದರೆ ನನಗೆ ವ್ಯೂಸ್ ಬರ್ತಾಯಿಲ್ಲ ಜಾಸ್ತಿಯಾಗಿ. ಅದಕ್ಕೇ ವ್ಯೂಸ್ ಬರೋದ ಕಾರಣ ನಾನು ವೀಡಿಯೋಗಳು ಮಾಡ್ತಾಯಿಲ್ಲ. ಎಷ್ಟು ಚೆನ್ನಾಗಿರೋ ವೀಡಿಯೋಸ್ಗಳಿದ್ರೂ ಕೂಡ ವ್ಯೂಸ್ ಬರ್ತಾಯಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ. ಆಮೇಲೆ ಸಬ್ಸ್ಕ್ರೈಬರ್ಸು ಇನ್ಕ್ರೀಸ್ ಆಗ್ತಾಯಿಲ್ಲ. ಅದಕ್ಕೇ ನಾನು ವೀಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಾದ್ರು ಆಗಲಿ, ನಾನು ಡೈಲಿ ವ್ಲಾಗ್ಸ್ ಹಾಕೋದು ಹಾಕ್ತೀನಿ. ನೋಡೋಣ, ಎಲ್ಲ ಚೇಂಜಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ, ಈಗ ಬರ್ಕೋಬೇಕು. ಬನ್ನಿ, ನೋಡಿ ಹೊಂಟೋದ್ಲು ಈಗ. ಬನ್ನಿ ಗೈಸ್, ನಮ್ಮಪ್ಪ ಬೈತಿದ್ರು, ನಾವು ಫೋನ್ ಮಾಡಿಬಿಡ್ತಾನೆ ಬರ್ಬೇಕು ನೀನು ಅಂತ. ಸುಮ್ಮನೆ ಅಲ್ಲಿಂದ ಇಲ್ಲಿಗೆ ವೇಸ್ಟ್ ಆಗುತ್ತೆ ಟೈಮು. ಇರಟ್ಟು ಸ್ಟೋರೇಜ್ ಮಾಡಿದ್ರು ಕೂಡ ನಮಗೆ ಉಪಯೋಗ, ಏನೋ ಅದರಿಂದ ಒಂದು ಸ್ವಲ್ಪ ಅಮೌಂಟ್ ಬರ್ಬೋದು. ಅದಕ್ಕೇ ಈಗ ಕೆಜಿ 12 ರೂಪಾಯಿನೋ ಆಗಿರ್ಬೇಕು ಅನ್ಸುತ್ತೆ ಅದರದ್ದು. ಬನ್ನಿ, ಅದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದಾಗಿತ್ತು, ಮಾತಾಡ್ಬಿಟ್ಟೆ. ಈಗ ಡ್ರಾಯಿಂಗ್ ಮಾಡಬೇಕು, ಲೀಫ್ ಡ್ರಾಯಿಂಗ್ ಮಾಡ್ತಾಯಿದ್ದೀನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಈಗ ಬಿಡಿಸ್ಬಿಟ್ಟು ಬೇಗನೆ ಹೋಗ್ಬೇಕು. ಬನ್ನಿ. ಓಕೆ ಫ್ಯಾಮ್, ಸೊ ಫೈನಲಿ ದೀಪ ರೆಡಿಯಾಗಿದೆ. <laughs> ಅಂದರೆ ಡ್ರಾಯಿಂಗ್ ದೀಪ. ಇದು ಆ್ಯಕ್ಟಿವಿಟಿ ಕೊಟ್ಟಿದ್ದರು ನಮಗೆ, ನಾನು ಬಿಡಿಸಿರ್ಲಿಲ್ವ, ಅದಕ್ಕೆ ಬಿಡಿಸಿದ್ದೀನಿ. ಹೆಂಗಿದೆ ಅಂತ ಕಮೆಂಟ್ ಮಾಡಿ. <laughs> ಫಸ್ಟ್ ಕನ್ನಡ, ಆಮೇಲೆ ಇಂಗ್ಲೀಷಲ್ಲಿ ಬರೆದಿದ್ದೀನಿ. ಚೆನ್ನಾಗಿದೆ ಅನ್ಕೋತೀನಿ. ಒಂದು ನಿಮಿಷದಲ್ಲೇ ಬಿಡಿಸ್ಬಿಟ್ಟೆ ಇದನ್ನು. ಬನ್ನಿ, ಮುಂದಿನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು 8 ಗಂಟೆ ಆಗಿದೆ.
Okay fam, so finally Baat ಮತ್ತು ಮೊಸರು ಬಜ್ಜಿ ರೆಡಿಯಾಗಿದೆ. ನಾನು ಅನ್ನ ಸಾಂಬಾರು ಮಾಡಲಿಲ್ಲ, ಯಾಕಂದರೆ ಅಂಗಡಿನಲ್ಲಿ ನಮ್ಮಮ್ಮ ಇದ್ದರು, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಬನ್ನಿ. ಓಕೆ ಗೈಸ್, ನೆನ್ನೆ ಬಾತ್ ತಿನ್ಕೊಂಡು ನಾನು ಮನಿಕ ಹುಟ್ಟಿದ್ದೆ. ಈಗ ಬೆಳಗ್ಗೆ ಫ್ರೆಶ್ ಅಪ್ ಆಗಿದ್ದೀನಿ. ಈಗ ನಾನು ಸ್ಕೂಲ್ಗೆ ಹೋಗಿದ್ದೆ. ಆಮೇಲೆ ವ್ಲಾಗ್ ಕೂಡ ಓಪನಿಂಗ್ ಮಾಡಬೇಕು ಇವತ್ತೊಂದು. ಆ್ಯಂಡ್ ಆ ವ್ಲಾಗ್ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿ you tomorrow ಅಂದರೆ ನಾಳೆ. Bye, take care.